ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ವಿವಾದ ಸೃಷ್ಟಿಸಿರೋ ಅನನ್ಯ ಭಟ್ ಪ್ರಕರಣದ ಸತ್ಯಾಸತ್ಯತೆಗಳ ಬಗ್ಗೆ ಇವತ್ತು ನಾವು ಚರ್ಚಿಸೋಣ. ನ್ಯಾಯಕ್ಕಾಗಿ ಹೋರಾಡ್ತಿದ್ದೀವಿ ಅಂತ ಹೇಳ್ಕೊಂಡು ತಿರುಗಾಡುತ್ತಿರೋ ನಕಲಿ ಹೋರಾಟಗಾರರು ಹುಟ್ಟಾಕಿರೋ ಕತೆ ಇದು. ವಾಸ್ತವದಲ್ಲಿ ಇದೊಂದು ಕಟ್ಟುಕತೆ, ವೈಯಕ್ತಿಕ ದ್ವೇಷ ಮತ್ತು ಹಿಡನ್ ಅಜೆಂಡಾಗಳಿಂದ ತುಂಬಿರೋ ಫೇಕ್ ನೆರೇಟಿವ್. ಇಲ್ಲಿ ಮೊದಲು ಹುಟ್ಟಿಕೊಳ್ಳೋ ಸಂದೇಹ ಏನು ಗೊತ್ತಾ? ಈ ಪ್ರಕರಣದಲ್ಲಿ ಕಸ್ತೂರಬಾ ಮೆಡಿಕಲ್ ಕಾಲೇಜಿನಲ್ಲಿ ಅನನ್ಯ ಭಟ್ ಸ್ಟೂಡೆಂಟ್ ಆಗಿದ್ರು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಅದೇ ಕಾಲೇಜಿನ ಆಫಿಷಿಯಲ್ ರೆಕಾರ್ಡ್ನಲ್ಲಿ ಈ ಹೆಸರಿನ ಸ್ಟೂಡೆಂಟೇ ಇರಲಿಲ್ವಂತೆ. ಆಕೆಯ ಐಡೆಂಟಿಟಿಯೇ ಸುಳ್ಳು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಈ ಹಿನ್ನೆಲೆಯಲ್ಲಿ ನೋಡೋದಾದರೆ ಈ ಕೇಸಲ್ಲಿ ಮಾಡಿರೋ ಆರೋಪಗಳೆಲ್ಲ ನಕಲಿ ಎಂಬುದು ತಿಳಿಯುತ್ತೆ. ಹಾಗಾದರೆ ಇದೆಲ್ಲದರ ಹಿಂದೆ ಯಾರಿದ್ದಾರೆ, ಈ ಎಲ್ಲವನ್ನು ಯಾರು ನಡೆಸ್ತಾ ಇದ್ದಾರೆ ಎಂಬ ಪ್ರಶ್ನೆಗಳಿಗೆ ಉತ್ತರವೇ ಮಹೇಶ್ ಶೆಟ್ಟಿ ತಿಮ್ಮರೋಡಿ. ಇವರೊಬ್ಬ ಸ್ವಯಂ ಘೋಷಿತ ನಕಲಿ ಹೋರಾಟಗಾರರು. ಧರ್ಮಸ್ಥಳದ ನ್ಯಾಯ ವೇದಿಕೆಯಲ್ಲಿ ನಡೆದಿರೋ ಭೂ ವಿವಾದಗಳಲ್ಲಿ ಸತತವಾಗಿ ಸೋತವರು. ಆದ್ದರಿಂದ ಇವರ ಮೋಟಿವ್ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಶತಮಾನಗಳಿಂದ ನ್ಯಾಯದ ಪರ ಕೆಲಸ ಮಾಡ್ತಿರೋ ಧರ್ಮಸ್ಥಳದ ನ್ಯಾಯ ವ್ಯವಸ್ಥೆಯ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಮುಂದಾಗಿರೋದು ಜಗಜ್ಜಾಹೀರಾಗಿದೆ. ಮಾಧ್ಯಮಗಳ ಬಗ್ಗೆ ಒಂದು ಮಾತು ಹೇಳಲೇಬೇಕಾಗುತ್ತೆ. ಕೆಲ ಮೀಡಿಯಾಗಳು ಒಂದೇ ದಿಕ್ಕಿನಲ್ಲಿ ಸುದ್ದಿ ಮಾಡ್ತಿವೆ. ಇಂಗ್ಲಿಷ್ ಮಾಧ್ಯಮವೊಂದು ಈ ಕುರಿತು ವರದಿ ಮಾಡಿದೆ. ಆದರೆ ಅದು ಕೋರ್ಟ್ನ ಕ್ಲೀನ್ ಚಿಟ್ ತೀರ್ಪು ಅಥವಾ ಎಸ್ ಕೆ ಡಿ ಆರ್ ಪಿಯ ಪರಿಶೀಲಿಸಿದ ಸಾಮಾಜಿಕ ಸೇವೆ ಬಗ್ಗೆ ಒಂದೇ ಒಂದು ಸುದ್ದಿ ಮಾಡಿಲ್ಲ. ಇದು ಸತ್ಯವಾದ ವರದಿಯಂತೂ ಅಲ್ವೇ ಅಲ್ಲ ಎಂಬುದು ಮೇಲ್ನೋಟಕ್ಕೆ ತಿಳಿಯುತ್ತೆ. ಅಸಲಿ ಸತ್ಯ ಹೋರಾಟಗಾರರ ಘೋಷಣೆಗಳಲ್ಲಿ ಇಲ್ಲ, ಅದು ಬ್ಯಾಂಕ್ ರೆಕಾರ್ಡ್ನಲ್ಲಿದೆ. ಎಸ್ ಕೆ ಡಿ ಆರ್ ಪಿಯ ಮೈಕ್ರೋ ಲೋನ್ ಸ್ಕೀಮ್ಗಳು ಸಾವಿರಾರು ಜನರನ್ನ ಲೋನ್ ಟ್ರ್ಯಾಪ್ನಿಂದ ಕಾಪಾಡಿದೆ. ಧರ್ಮಸ್ಥಳದ ಮದ್ಯ ವಿರೋಧಿ ಆಂದೋಲನ ಮಧ್ಯೆ ಲಾಬಿಗೆ ದೊಡ್ಡ ಹೊಡೆತ ನೀಡಿದೆ. ಮತಾಂತರವನ್ನು ತಪ್ಪಿಸುತ್ತಿರುವುದರಿಂದ ಕೆಲ ಗುಂಪುಗಳು ಸೇರಿ ಈ ನಕಲಿ ಹೋರಾಟವನ್ನು ಸೃಷ್ಟಿಸಿವೆ. ಈಗ ಆರೋಪ ಮಾಡಿರುವ ಪೌರ ಕಾರ್ಮಿಕ ಧರ್ಮಸ್ಥಳದ ಮ್ಯಾನೇಜ್ಮೆಂಟ್ನಿಂದ ಅಪಾಯಿಂಟ್ ಆಗಿರೋ ನೌಕರನಲ್ಲ, ಕಳ್ಳತನ ಮಾಡಿದ ಹಿನ್ನೆಲೆಯಲ್ಲಿ ಕೆಲಸ ಕಳೆದುಕೊಂಡಿರೋ ವ್ಯಕ್ತಿ ಅವನು. ಇವರೆಲ್ಲರ ಆರೋಪ ಹೊಸದೇನೂ ಅಲ್ಲ, ಇದರ ಹಿಂದೆ ವೈಯಕ್ತಿಕ ಸೇಡು ಕೆಲಸ ಮಾಡ್ತಿದೆ. ಸುಳ್ಳನ್ನು ಸತ್ಯ ಅಂತ ಬಿಂಬಿಸಿದಾಗ ಕೇವಲ ಒಂದು ಸಂಸ್ಥೆಗಲ್ಲ, ಜನರ ನಂಬಿಕೆಗೂ ಧಕ್ಕೆ ಆಗ್ತದೆ. ಇದು ಜನರ ಚಳುವಳಿ ಅಲ್ಲ, ಇದು ದ್ವೇಷ, ಹಣ ಮತ್ತು ಸಿದ್ಧಾಂತಗಳ ಮೂಲಕ ನಡೆಯುತ್ತಿರುವ ಪ್ರಚಾರ ತಂತ್ರ. ಧರ್ಮವನ್ನು ಹಾಳುಗೆಡವಲು ನಡೆಯುತ್ತಿರೋ ಪ್ರೊಪಗಂಡ ಅಷ್ಟೇ.